ಮ್ಯಾಗ ಬಂದ್ ಹತ್ತಿ ಮಾಡ ಕಾಟೋ ಸಾಂಗು ಹೊರಗ್ ಬಿಟ್ರೆ ಹಾವು ನೋಡ್ರ ಬಾಯಿ ತೆಗಿಬಿಡ್ತ ಮೈಗಂದ. ಇವೆಲ್ಲ ಡೂಪ್ಲಿಕೇಟ್ ಹಾವು. ಅದ್ರ ಮ್ಯಾಗ ಮಾಡಮರಿ ಮ್ಯಾಜಿಕ್ಸು. ನೀವು ಟಿವಿಯಾಗ ಗಿವಿಯಾಗ ನೋಡ್ತೀರಿ ಮ್ಯಾಜಿಕ್. ಸೆಲ್ ಹಾಕ್ಬಿಟ್ರೆ ಅದು ಕೂಡ ಓಡ್ತಾವ, ಸೆಲ್ ಹಾಕಿಲ್ಲ ಓಡಾಗಲ್ಲ. ನೋಡ್ರ ಹಾವು ನೋಡ್ರ ಉದ್ದ ಹಾವೆಲ್ಲ ನೋಡ್ರ ದಪ್ಪ ಕಮ್ಮಿ ಉದ್ದ ಬಾಳ. ನೋಡ್ರ ಹಾವು ನೋಡ್ರ ಉದ್ದ, ಕೆರಿ ಕಡೆ ಬಣ್ಣ, ಬಾಲ್ದ ಕಡೆ ಬಣ್ಣ. ಒಬ್ಬರ್ಗ ಹಾವು ಅಂದ್ರೆ ಭಯ, ಒಬ್ಬರ್ಗ ಹಾವು ಅಂದ್ರೆ ಮೀನ ಹಗ್ಗ.
ಇಲ್ಲ, ಸ್ವಲ್ಪ 10 ರೂಪಾಯಿ ಕೊಡ್ತೀನಿ, ಕೆಳಗೆ ಹಾಕ ಬಿಡ್ಕತ್ ನಾವು.
ಕೈ ಬಡಿಯಾಗಲ್ಲ, ಸಿಗೋದಿಲ್ಲ, ಓಡೋಗ್ತೈತೆ. ನಾಗರ ಹಾವಿಗೆ ಸಿಟ್ಟು ಜಾಸ್ತಿ, ಈ ಹಾವಿಗೆ ಓಡೋದ್ ಜಾಸ್ತಿ. ಈ ಹಾವಿಗೆ ಇಲ್ಲಿ ಏನಾರ ಕೈ ಬಿಟ್ರೆ ನೀವೆಲ್ಲಾರು ಓಡೋಗ್ತೀರಿ. ಮತ್ತೆ ನೀವು ಒಬ್ಬರ ಮೇಲೆ ಮೂವರು ಬೀಳ್ತೀರಿ. ಬಿದ್ದರು ಸೊಡ್ಲಾಗ ದೋತರಾಗಿರ್ತೀರ ಲುಂಗಿ ಪಂಗಿ. ಆಮೇಲೆ ಕೈ ಬಡಿಯಾಗಲ್ಲ. ನಾಗರಾವಲ್ಲ, ಕ್ಯಾರಿ ಹಾವ್ರಿ. ನಿಮ್ ಅಡವ್ಯಾಗ, ಹೊಲ್ದಾಗ, ಗದ್ದ್ಯಾಗ, ಮನ್ಯಾಗ ನೋಡ್ತೀರಿ. ಕ್ಯಾರಿ ಹಾವ್ ಒಳಗ ಮೂರ್ ಜಾತಿ, ನಾಗರ ಒಳಗ ಐದು ಜಾತಿ. ಕ್ಯಾರಿ ಹಾವು ಗಂಡು, ನಾಗರಾವ್ ಹೆಣ್ಣು. ಅಡವ್ಯಾಗ ತಳಕಿ ಮಾಡ್ತಾವ್ರಿಪ್ಪ. ನೋಡಿರ್ಬೇಕು, ಕೇಳಿರ್ಬೇಕ್ರಿ. ಈ ಹಾವು ಅಡವ್ಯಾಗಿದ್ರೆ ತಿಂತಾವ್ ಹೆಗ್ಗಣ, ಇಲಿ, ಗುಬ್ಬಿ, ಕೊಪ್ಪಿ. ನನ್ ಕಡೆ ಅಂತವೆಲ್ಲ ಹಾಕೋದಿಲ್ಲ. ನನ್ ಕಡೆ ಹಾಲು, ತತ್ತಿ, ಮಜ್ಗಿ, ಮೊಸರು ಹಾಕ್ತಿವಿ, ಕುಡಿತಾವ್. ನಾಗರ ಹಾವಿಗೆ ಬಾಯಾಗಿಸ, ಕ್ಯಾರಿ ಹಾವಿಗೆ ಬಾಲ್ದಾಗಿಸ. ನಿಮ್ಗೆ ಗೊತ್ತೈತ್ರಿ, ಇರ್ತದ ಮುಳ್ಳು, ನಾವೆಲ್ಲ ಕಿತ್ತೀವಿ. ಸತ್ತೋಕೊಂಡ್ ಹೊಡೆದ್ಬಿಟ್ರೆ ಮುಳ್ಳಿಂದ ನೋಡ್ರ ಹಾವು ನೋಡ್ರ ಗಂಟು ಹಾಕೋದು ಕೈಗೆ. ಹಾಕಪ್ಪ ಗಂಟು, ಈಗ ನೋಡ್ರ ಗಂಟಾಗ. ಈ ಹಾವಿಗೆ ಅಡವ್ಯಾಗ ತಿನ್ನಾಕ ಏನ್ ಸಿಗ್ಲಿಕ್ಕಂದ್ರೆ ಈ ಹಾವು ಅಡವ್ಯಾಗ ಎಮ್ಮೆ ಆಕಳದ ಕಾಲ್ ಕಟ್ಟಿ ಹಾಲು ಕುಡಿತಾವ್ರಿ. ಅಡವ್ಯಾಗ ಹಸು ಆಗ್ಬಿಟ್ರೆ ಇವೆಲ್ಲ ಬ್ಯಾಡ್ರಿ. ಅಡವ್ಯಾಗ ನೋಡ್ಬಿಟ್ರೆ ಮನ್ಸರ್ಗೆ ಜನ ಪುಕ್ಕ ಓಡ್ತಾವ್ರಿ. ನಾಗರಾವ್ ಸಿಟ್ಟು ಹಿಡಿತ ಮನ್ಸರ ಮ್ಯಾಗ, ಕ್ಯಾರಿ ಹಾವು ಬಿಡಾಗಲ್ಲ, ಓಡೋಗ್ತಾವ್ರಿ ಅಪ್ಪ. ಬಿಡಲ್ಲ ದಿಡಿಯಪ್ಪ ಜಗಳ ಸಾಹೇಬ ಜಗಳ ಮಾಡ್ತಿಲ್ಲ ಮಾಡಾಗಲ್ಲ. ಬೇರೆ ಹಾಕ್ಬಿಡ್ರಿಯಪ್ಪ. ಬೇರೆ ಹಾಕ್ಬಿಟ್ರೆ ನಾಗರಾವನ್ ಕೂಡ ಜಗಳ ಮಾಡ್ತಾವ. ಇವೆಲ್ಲ ಕ್ಯಾರಿ ಹಾವ್ರಿ. ಅಡವ್ಯಾಗ, ಹೊಲ್ದಾಗ, ಗದ್ಯಾಗ ನೋಡ್ತೀರಿ, ಬ್ಯಾಡ, ಮುಚ್ಚ ಹಾಕ್ಬಿಡ್ತೀವಿ. ಅಪ್ಪ ಚಪ್ಪಾಳ ಕೈ. ಇವೆಲ್ಲ ಡಬ್ಬೆ ಮುಚ್ಚಿ ಹಾಕ್ತೀನಿ, ಬ್ಯಾಡ್ರಿ ಹಾವು. ಈ ಹಾವು ನಿಮ್ಗೆ ಯಾರ ಬೇಕು ಅಂತ ತಗೋರೋ ವೈರಿ ಕೊಡ್ತೇನೆ. ಈ ಹಾವು ನಿಮ್ಗೆ ಕೊಟ್ರೆ ಒಳ್ಳೆ ಕೆಲ್ಸ. ನಿಮ್ ಊರಾಗ ಲಗ್ನ ಹಾಕ, ಮದಿವೆ ಹಾಕ ನೋಡ್ರಿ, ಊಟ ಮಾಡಾಕ ಬೀಗರು ಬರ್ತಾರ ಜಾಸ್ತಿ ಮಂದಿ. ನೀವು ಅಡಿಗೆ ಬಹಳ ಮಾಡ್ತೀರಲ್ಲ, ಎಲ್ಲಾ ಕೆಲ್ಸ ಮುಗಿಸ್ಕೋರಿ. ಊಟ ಮಾಡಾಕ್ ಬರ್ತಾರೆ ಬೀಗರು, ತಗೊಂಡೋಗಿ ಮನಿ ಬಾಗಲ ಕಟ್ರಿ. ಡಿಸ್ಕಾರ್ಡ್ ನೋಡ್ಬಿಟ್ರೆ ಆ ಕಡೆ ಆ ಕಡೆ ಹೊಯ್ಕೊಂತ ಬಂದ್ಬಿಡ್ರು ಎಲ್ಲಾರು ವಾಪಸ್. ಊಟ ಗಟ್ಟಿ ಯಾರು ಮಾಡಾಗಲ್ಲ. ಅಲ್ಲಿ ನೋಡ್ರ ಪೆಟ್ಟಿಗೆ ಅದ ನೋಡ್ರಿ, ಇಲ್ಲಿ ಡಬ್ಬೆಗೆಲ್ಲ ಮುಚ್ಚಿ ಹಾಕೊಂಬ್ರಿ. ಡಬ್ಬೆಗೆ ಹಾವು ನೋಡಬಾರ್ದು, ಕ್ಯಾರಿ ಹಾವು ಗಲೀಜು ನೋಡ್ಬೇಕ್ರಿ. ನಾಗರ ಹೊಸದು ಕೈ ಹೊಡ್ರಪ್ಪ, ಹೊಸ ಬಿಡ್ತ ನೋಡ್ರಿ ನಾಗರ ಮೈದಾನದಾಗ. ಇವೆಲ್ಲ ಅಡವ್ಯಾಗ ಹೊಲ್ದಾಗ ಗದ್ದಾಗಿರ್ತಾವ, ಬ್ಯಾಡ್ರಿ. ಕ್ಯಾರಿ ಹಾವು ಡಬ್ಬೆ ನೋಡ್ರಿ ಮುಚ್ಚಾಕಿ ನಾಗರ ಬಿಡ್ತು ಹೊಸದು. ಇಲ್ಲಿ ನೋಡ್ರ ಹೊಸ ನಾಗರ, ಕೈ ಹೊಡ್ರಪ್ಪ ದವಸ ಎಲ್ಲಾರು ಜೋರ. ಅದ್ರ ಹೆಸರು ಹೇಳ್ತೀವಿ ಕೇಳ್ರಿ, ನೀವು ಯಾಕೆ ಗಲಾಟೆ ಮಾಡ್ತೀರಿ? ಇದು ಮಲ ಇಲಿ ನಾಯಿ ನರಿ ಅಲ್ಲ, ಅದ್ರ ಹೆಸರು ಹೇಳ್ತಾರ ಬಾ, ಚೀರ್ ಮುಂಗ್ಸಿ. ಚೀರ್ ಮುಂಗ್ಸಿ ಮುಗುಳಿ ಅಲ್ಲ, ಚೀರ್ ಮುಂಗ್ಸಿ ಅಂತಾರೆ. ಚೀರ್ ಮುಂಗ್ಲಿ ಇವೆಲ್ಲ ನಮ್ ಕಡೆ ಸಿಗೋದಿಲ್ಲ. ಅವು ಸಿಗ್ಬೇಕಂದ್ರೆ ಧರ್ಮಸ್ಥಳ, ಉಡುಪಿ, ಕುಂದಾಪುರ ಕಡೆ ಜಾಸ್ತಿ. ಜೋಡಿಗೆ 3000 ರೂಪಾಯಿ ರೀ. ಇದು ಹೆಣ್ಣು, ಅದು ಗಂಡು. ಚೀರ್ ಮುಂಗ್ಲಿ ಅಂತಾರ ಬಾ. ಮುಂಗ್ಲಿ ಒಳಗ ಮೂರ್ ಜಾತಿ, ಕರೆ ಮುಂಗ್ಲಿ, ಬಿಳಿ ಮುಂಗ್ಲಿ, ಚೀರ್ ಮುಂಗ್ಲಿ. ಅವೆಲ್ಲ ಚೀರ್ ಮುಂಗ್ಲಿ. ಬೇರೆ ಹಾಕಿ ಸೀಟಿ ಹೊಡಿಬೇಕು, ಸೀಟಿ ಹೊಡಿಬೇಕು. ಆಮೇಲೆ ಸೌಂಡ್ ನೋಡ್ರ ಹಾವಿಂದ ಅವಾಜ್ ಹೆಂಗ್ ಅವಾಜ್ ಮಾಡುತ್ತೆ ಹಾವು ಡಬ್ಬೆ ಸೌಂಡ್. ಸಣ್ಣ ಹಾವು ನೋಡ್ರಪ್ಪ, ನೂಲಿಗಿನ ಹಾವು. ಹೊಸ ನೋಡ್ರ ನಾಗರಾವು. ಮೊನ್ನೆ ಸಿಕ್ಕ ನೋಡ್ರ ಹಾವು ಇಲ್ಲಿ ತಮ್ಮ ಒಬ್ಬರ ಮೊನ್ನೆ ಸಿಕ್ಕ ನೋಡ್ರ ಹಾವು ಮೊನ್ನೆ ಹಿಡಿದು ಕಲಿಗಿರಿ ಹೋಗ್ಯಪ್ಪ. ಹಾವಿ ನೋಡ್ರ ಅವಾಜ್ ಇಲ್ಲಿ ಏನಪ್ಪ ಸೌಂಡ್ ಒಳಗೆ ಐತಲ್ರಿ ಅವು ನಾಗರಾವ್. ಹಾ, ತಂಡ ಐತಲ್ರಿ.
ಹಲೋ.
ನೋಡ್ರಿ ಡಬ್ಬೆಗೆ ಅವಾಜ್ ಮಾಡೋದು ಹಾವು. ಒಳಗ್ ಕುಂದ್ರ, ಒಳಗ್ ಕುಂದ್ರ. ನಮಸ್ಕಾರ ಮಾಡ್ರಲ್ಲಾರ, ಕೈ ಮುಗ್ರಲ್ಲಾರು. ಶನಿವಾರ ದಿನ ಶನಿ ಹೋಗ್ಲಿ, ಕೈ ಮುಗಿ ಒಳ್ಳೇದಾಗ್ಬಿಡ್ತೈತೆ. ನಾವಲ್ಲ ನೀವಲ್ಲ ಕೈ ಮುಗ್ದಿದ್ದು, ಪರಮಾತ್ಮ ಕೈ ಮುಗ್ದೈತೆ, ದೇವ್ರ ಕೈ ಮುಗ್ದೈತೆ, ಎಲ್ಲಮ್ಮ, ಹುಲಿಗೆಮ್ಮ, ದುರ್ಗಮ್ಮ, ಮಾರಮ್ಮ, ಸುಗ್ಲಿಯಮ್ಮ ಕೈ ಮುಗ್ದೈತೆ. ಇನ್ನ ಹೋರಿ ಹಾವು ಐತ್ರಿ, ಯಾರಿಗ್ ಕಚ್ಚಿಲ್ಲ, ಯಾರ ಪಾಪ ತಗೊಂಡಿಲ್ಲ. ಅಡವ್ಯಾಗ ಕಂಡ್ ಬಿಟ್ರ ಬಾಲ ಮುಂಡು ಕೈ ಇಷ್ಟಾಗಲ್ಲ ಹಿಡಿಯೈತೆ. ಹಿಂಗಲ್ಲ ರಿಕಾರ್ಡ್ ಮ್ಯಾಗ ಬಿಡ್ತೀನಿ ಬಾ. ನಗಿನ ಸಾಂಗ್ ಹೊಡೆದ್ ಬಿಟ್ರೆ ಇಷ್ಟ ಎತ್ತರ ಆಡ್ಬೇಕು ಹಾವು. ಸಿನಿಮಾದಾಗ ಟಿವಿಯಾಗ ನೋಡ್ತಿರಲ್ಲ ಸೀರಿಯಲ್, ನನ್ ಕಡೆ ಹಾವು ಬರ್ಬೇಕು ಮೈದಾನದಾಗ. ಇವತ್ತು ಬರ್ಬೇಕು, ನಾಳೆಗಲ್ಲ. ನಾಳೆಗೆ ನೀವೆಲ್ಲಿ ನಾವಿಲ್ಲಿ ಗೊತ್ತಾಗಲ್ಲ. ಕೈ ಹೊಡ್ರಪ್ಪ ದವಸ ಎಲ್ಲಾರು ಜೋರ ಹುಡುಗರು. ಚಲ್ ತಗೊಂಡ್ ಕಡ್ದೆ ಹಾವೆಲ್ಲ ಬರೋದು. ಹಾವು ನೋಡ್ರೆ ಹಿಡಿತೀವಿ ನಾವು, ಸಣ್ಣದಿರ್ಲಿ ದೊಡ್ಡದಿರ್ಲಿ ಎಲ್ಲಾ ಊರಾಗ ನಂಬರ್ ಕೊಟ್ಟು ಮೊಬೈಲ್ ನಂಬರ್ ಹಾವು ಇದ್ರೆ ಫೋನ್ ಮಾಡ್ರಿ, ನಾ ಹಾವು ಹಿಡಿತೀವಿ. ನಮ್ಮೂರಲ್ಲಿ ಲೋಕಲ್ ಕಲಬಾಯಿ ನಾನು ಇಲ್ಲೇ ಕೇಳ್ರೆ ಕಲ್ಬಾವಿ ತಾಳಗಿರಿ ಅದೇ ಊರು ನಮ್ದು ಹಬ್ಬ ಮಾಡ್ತೀವಿ ವರ್ಷ ವರ್ಷ. ಅಲ್ಲಪ್ಪ ನಾವೇ ಮುಂದೆ ಅವ್ರ ಕಲಬಾಯಿ ನಿಮ್ಮೂರಿಗೆ ವರ್ಷ ವರ್ಷ ಬರ್ತ ಮೇಲೆ ಹಳೆ ಊರು ಉಸು ಎಲ್ಲವು ಸುತ್ತಮುತ್ತ ನಂಬರ್ ಕೊಡ್ತೀವಿ. ತಾಳಗಿರಿ, ವಂಕಲ್ ಗುಂಟಿ ಎಲ್ಲ ಊರಾಗ ನಂಬರ್ ಕೊಡ್ತೀವಿ. ಹಾವು ಇದ್ರೆ ಫೋನ್ ಮಾಡ್ತಾರೆ, ಹಾವು ಹಿಡಿತೀವಿ. ಅದು ಹಾವು ಬರ್ಬೇಕು, ಸಣ್ಣ ಹಾವು ನೋಡ್ರೆ ನುಲಿಗಿನ ಹಾವು ತೆಗಿತೀನಿ ಮೈದಾನದ. ದಬಾ ಚಪ್ಪಾಳ ಕೈ ಹೊಡ್ರಪ್ಪ ಒಂದ್ ನಿಮಿಷ ಎಲ್ಲಾರು. ಯಾವ ಇಲ್ಲಿ ನೋಡ್ರ ಗಿಡ, ಇದು ಗಿಡ ನಿಮ್ ಅಡವ್ಯಾಗ ನಿಮ್ ಜಂಗಲ್ದಾಗ ಅದಾವ್ರಿ. ಒಂದ್ ಮನ್ಸರ್ಗ ನೋಡ್ರ ಹಾವು ಕಡ್ದ್ರೆ ಜೀವ ಕಾಪಾಡ್ತೈತೆ ಎಲ್ಲಾರ್ಗ. ಆಮೇಲೆ ಫ್ರೀ ಕೊಡ್ತೀವಿ, ಫ್ರೀ ಬರೀ ಅದ ಬ್ಯಾಗ್ನಾಗ. ಹಾವು ಬರ್ಬೇಕು ಮುದ್ರೆ, ಹಾವು ಬರ್ಬೇಕು ಮೈದಾನದಾಗ. ಹಾವು ಬರ್ಬೇಕಂದ್ರ ಒಂದ್ ನಿಮಿಷ ಲೇಟು, ಒಂದ್ ನಿಮಿಷ ಮಟ್ಟ ಹಾವು ಹಿಡಿಬೇಕು. ನಮ್ಗೆಲ್ಲ ಐಟಮ್ ಬೇಕು. ಐಟಮ್ ಅಂದ್ರೆ ಏನ್ರಿ? ನಮ್ಗೆಲ್ಲ ಇದು ಬೇಕಣ್ಣ. ಸುಡ್ಗಾಡ್ದು ಎಲ್ಲಬ್ಬ ಯಮಕ್ಕೆ ನಿಮ್ಗೆ ಆಸ್ತಿ ಒಕ್ಕಲ್ತನ ದನ ಕರ ಹೆಂಗೋ ನಮ್ಗೆಲ್ಲ ಬೇಕು. ಇವಿದ್ರೆ ಹಾವು ಹಿಡಿತೀವಿ, ಇವಿದ್ರೆ ಎಲ್ಲ ಆಟ ಮಾಡ್ತೀವಿ, ಇವೆಲ್ಲ ಮಾಡಾಗಲ್ಲ. ಐತ್ ನೋಡ್ರಪ್ಪ ಡಬ್ಬೆಗ್ ಒಳಗೆ ಎಣ್ಣೆ.
ಕಾಣ್ತಾವ್ರಿ ಕರ್ರಗೆಣ್ಣೆ ಕಾಣ್ತಾವ ಅಂಜಿನ. ಇದು ಹಾವಿಂದು ಬಾಯಿ ಬಂದ್ ಮಾಡೋ ವಸ್ತು. ಇದು ಒಂದ್ ಸಾಕು ನನ್ಗೆ. ಇದು ಒಂದ್ ಇದ್ ಬಿಟ್ರೆ ಎಂತ ಎಂತ ಹಾವು ಹಿಡಿತೀನಿ. ಇದು ಒಂದ್ ಇದ್ ಬಿಟ್ರೆ ಒಳ್ಳೆ ಒಳ್ಳೆ ಮ್ಯಾಜಿಕ್ ಮಾಡ್ತೀನಿ ಶಾಲೆಯಾಗ, ಆಫೀಸ್ನಾಗ ಅಂತ ಒಳ್ಳೆ ಆಟ. ಹಾವು ನೋಡ್ರಿ ಬರೋದು ಇಲ್ಲಿ ಇಲ್ಲಿ. ಹಾವು ಬರ್ಬೇಕಂದ್ರೆ ಒಂದ್ ನಿಮಿಷ ಲೇಟು. ಒಂದ್ ನಿಮಿಷ ಮಟ್ಟ ಮಾಡಂದ್ರೆ ಟೈಮ್ ಪಾಸ್ ಮ್ಯಾಜಿಕ್. ಎಲ್ಲಾ ಹುಡುಗರು ಹೇಳ್ರಪ್ಪ, ಏನಿದು?
ಕಲ್ಲು.
ದಬಾಸ್ ಹೇಳ್ಬೇಕು ಜೋರಾಗ ಎಲ್ಲಾರು. ಹೇಳ್ರಿ, ಜೀವ ಐತೇನ? ನೋಡ್ರಪ್ಪ, ಹುಡುಗಾಟ ಹಚ್ಬೇಕು ಅಜ್ಜಿನ ಕಣ್ ಮುಂದೆ. ಕಲ್ಲಿಗೆ ಹಚ್ಚಿ ಕಲ್ಲು ಕೈಯಾಗ ಮುಚ್ಕೊಂಡು ಮ್ಯಾಗ ತಿರುಗಿಸಿ ಛೂ ಅಂತ ಕೈ ತೆಗೆದ್ ಬಿಡ್ರಿ. ನಮ್ಮ ಕೈಯಾಗ ಕಲ್ಲು ಕರಿ 50 ರೂಪಾಯಿ ನೋಟ್ ಮಾಡ್ತೀವಿ.
ತಯಾರ.
ಇಲ್ಲಿ ನಿಮ್ಮೂರಾಗ ಈಗ ಸದ್ಯ ಕಲ್ಲು ಕರಿಗೆ 50 ರೂಪಾಯಿ ನೋಟು. ಮಣ್ಣಿಗೆ ಹಚ್ಬೇಕು ಗಂಜಿನ. ಮಣ್ಣು ಕರಗ ರೊಕ್ಕ ಹಾಕೋ ಚಿಲ್ಲರ ಕೊಯ್ನು. ನೋಟ್ ರೊಕ್ಕ ಮಾಡೋದು ಮಂತ್ರ ಅಲ್ಲ, ಜಾದು ಅಲ್ಲ, ಸುಮ್ಮ ಟೈಮ್ ಪಾಸ್ ರೀ. ನೋಟ್ ರೊಕ್ಕ ಮಾಡಾಕ ನಿಮ್ಗೂ ಬರ್ತಾವ. ನೀವು ನಾಳೆ ಕುಂತ ಮಾಡ್ಕೋರಿ ಮನ್ಯಾಗ.
ಹೆಂಗ?
ನೀವು ರೊಕ್ಕ ಮಾಡಿ ಮಾಡಿ ತುಂಬ್ಕೋರಿ ಮನ್ಯಾಗ ಚೀಲದಾಗ.
ಇಲ್ಲ.
ರೊಕ್ಕ ಇಲ್ಲಂದ್ರ ಚಿಂತೆಗಂತ ಯಾರು ಮಾಡ್ಬೇಡ್ರಿ. ಇಲ್ಲಿ ನೋಡ್ರ, ಮಣ್ಣು ಕರ್ಗೋದು ಕೈಯಾಗಿಲ್ಲ. ಇಲ್ಲಿ ನೋಡ್ರ, ಮಣ್ಣು ಕರ್ಗೋದು. ಯಾರನ್ನ ಕಣ್ಣಿಗೆ ಕಾಣ್ತಾವ? ಕೈಯಾಗ ಬಡಗಿ ಹೊಡಿಬೇಕು, ಬಡಗಿ ಒಗಿಬೇಕು, ಮಣ್ಣಾಗ್ಬೇಕು, ಕೈ ಮುಚ್ಚಬೇಕು. ಚಪ್ಪಾಳ ಕೈ ಹೊಡ್ರಿ. ಛೂ ಅಂತ ಕೈಯಾಗ ಬಡಗಿ ಸುಮ್ಮನೆ ಹಿಂಗ ತಿರುಗಿಸಿ ಛೂ ಅಂತ ಕೈ ತೆಗೆದ್ ಬಿಡ್ರಿ. ಇಲ್ಲಿ ನೋಡ್ರಿ, ಆಗತ್ರಿ 10 ರೂಪಾಯಿದ ಕೋಯಿನು. ದಿವಸ 50 ರೂಪಾಯಿ ಮಾಡವ ನಾನು, ಇಲ್ಲಿ 10 ರೂಪಾಯಿ ಆಗತ್ರಿ. ನಡೀತದಲ್ರಿ, ಚಾಲು ಆಗತ್ರಿ. ಒಂದ್ ಇಲ್ಲಿ ಕೈ ಖಾಲಿ, ಬಡಗಿ ಒಗಿಬೇಕು, ಮಣ್ಣು ಹಾಕ್ಬೇಕು, ಕೈ ಮುಚ್ಚಬೇಕು. ದಬಾ ಚಪ್ಪಾಳ ಕೈ ಹೊಡ್ರ. ಬಂದ ಕೈಯಾಗ ಬಡಗಿ ಬೇಕು, ಛೂ ಅಂತ ಕೈ ತೆಗಿಬೇಕು. ರೊಕ್ಕ ರೊಕ್ಕ ನನ್ಗೇನೋ ಚಿಂತಿಲ್ಲ, ಮಾಡಕ್ ಅಂದ್ರೆ ಜಗ್ಗಿ ಮಾಡ್ಬಿಡ್ತೀವಿ. ನೋಡಾಕ ಅದಾವ, ತಿನ್ನಾಕಲ್ಲ. 2 ನಿಮಿಷ ಇರ್ತಾವ, 2 ನಿಮಿಷ ಹೋಗ್ತಾವ.
ಹೋಗ್ತಾವ.
ಹಿಂಗ ನೋಡ್ರಪ್ಪ, ನಮ್ಮೂರ MLA ಆಗ್ಬಿಡ್ತದ ಕಲಬೈದಾಗ. ಇಲ್ಲ ಹೊಳ್ಕೊಳಕ್ ಬರ್ತೀನಿ ನಿಮ್ಮೂರಿಗೆ ನಾನು. ಸುಮ್ಮನೆ 2 ನಿಮಿಷ ಇರ್ತಾವ, 2 ನಿಮಿಷ ಹೋಗ್ತಾವ. ಮತ್ತೆ ಬಡಗಿ ಒಗಿಬೇಕು, ಮಣ್ಣು ಹಾಕ್ಬೇಕು, ಮುಚ್ಚಬೇಕು, ತಿರ್ಗಿಸ್ಬೇಕು, ಚೂ ಅನ್ಬೇಕು, ಕೈ ತೆಗಿಬೇಕು.
ಹೌದು.
ಜಗ್ಗಿ ಹಾಕ್ತಾವ. ರೊಕ್ಕ ಮಾಡಾಕ ನಿಮ್ಗೂ ಬರ್ತಾವ, ನೀವು ಕಲಿಬೇಕು.
ಹೆಂಗ?
ಆದ್ರೆ ಎಲ್ಲಾರು ಪತ್ತೆ ಮಾಡ್ಬೇಕ್ರಿ.
ಏನ್ ಪತ್ತೆ?
ಒಂದು ವಾರ ಉಚ್ಚಿ ಒಯ್ಬಾರ್ದು ಯಾರು.
ಆಯ್ತಾನ.
ಆಯ್ತಾನಂತೆ ಮಜಾ ಕೇಳಿಲ್ಲ. ಇಲ್ಲಿ ನೋಡ್ರ, ಸೌಂಡ್ ಇಲ್ಲಾಗ ಓಯ್, ಹೊಟ್ಟೆ ಒಳಗ್ ನೋಡ್ರ ಮಣ್ಣು ಐತ್ರಿ, ಮಣ್ಣು. ರೂಪಾಯಿ ಎಷ್ಟು ಎಷ್ಟಾಗೈತೆ ನೋಡ್ರಿ. ಚಾವ್ರಿ. ಎಲ್ಲ ರಬ್ಬಾದ ಕೊಬ್ಬರಿ ಇವೆಲ್ಲ 30 ಚಲೋ ಇಲ್ಲ. 30 ರೂಪಾಯಿ ಮಾಯ ಮಾಡಿ 100 ರೂಪಾಯಿ ನೋಟ್ ಮಾಡ್ತೀನಿ. ನಾನ್ ಮಾಡ್ಬಿಟ್ರೆ ಡೌಟ್.
ಗಾಡಿ
ಹುಡುಗನ ಕೈಯಾಗ ಕೊಟ್ಟು 100 ರೂಪಾಯಿ ಮಾಡ್ತೀನಿ.
ಆತನ ಕೂಡ ಕೆಂಪಂಗಿ ಆತು ಹಿಡ್ಕ ಬಲಗೈಲಿ ಹಿಡ್ಕ.
ಕೈ ಒಟ್ಟ.
ಆತ್ನ
ಜೋರಾಗಿ ಹೇಳ್ಬೇಕು. ಇದೇ ಊರ, ಬೇರೆ ಊರ? ಇದೇ ಊರ. ಹೆಸರು ನಿಂದು? ಕಿರಣ್. ಜಯ ಸುಡಗಾಡಿ ಬಂದ ನಿನ್ ದೋಸ್ತು ಕಿರಣ. ಕಿರಣ ಕೈಯಾಗ ನೋಟ್ ಮಾಡಿ ಇವತ್ತು 100 ರೂಪಾಯ್ದು ತಗೊಂಡು ತಿಂದು ಮಜಾ ಮಾಡ್ಲಿ. ಹಿಂಗ್ ಮಾಡು ಕಿರಣ. ದಬಾಸಿ ಬಂದ್ರೆ ಜೋರಾಗಿ ಸೌಂಡ್ ದಬಾಸಿ ಬರ್ಲಿ. ನಮ್ಮ ಹುಡುಗ ಹೇಳ್ದಂಗೆ ಅಲ್ಲಿಂದ ನೋಟ್ ಹಾಕತಿ. ಜಲ್ದಿ ಬಾ, ಮುಂದೆ ಬಾ, ನೋಟ್ ಹಾಕತಿ, ತಗೊಂಡು ಮಜಾ ಮಾಡು. ಲೆವೆಲ್ ಬಾ, ಲೆವೆಲ್ ಬಾ.
ಹಿಂಗ್ ಮಾಡ ಕೈ ಹಿಂಗ ದಬಾಸ.
ಹಿಂಗ ಹಿಂಗಿಡು.
ಇಲ್ಲಿ ಏನಪ್ಪ ಇವು?
10 ರೂಪಾಯಿ ಕಾಯಿನ್.
ದಬಾಸ ಹೇಳು ಜೋರಾಗಿ ಹೇಳು.
10 ರೂಪಾಯಿ ಕಾಯಿನ್.
ಎರಡದ ಮೂರದ ನಿಂದ ನಂದು ಹಿಡಿತಿ ಮೂರು ಒಗಿತೀನಿ ಕ್ಯಾಚ್ ಹಿಡಿ, ಕೆಳಗೆ ಒಸಿಬೇಡ, ಕೈಯಾಗಿಡಿ ನೋಟ್ ಹಾಕೈತೆ, ತಗೊಂಡೋಗಿ ಮಜಾ ಮಾಡು.
3.
ಹಿಡಿ ಕೈಯಾಗ ಮೂರು, ಇದೊಂದು ತಗೋ ದಬಾಸ್, ಇದೊಂದು ತಗೋ. ಹಿಂಗಿಡಿ ಕಿರಣ, ಹಿಂಗ ಟೈಮಲ್ಲಿ ಬಡ ಬಡ ನೋಟ್ ಹಾಕೈತೆ, ಮಂದಿ ಹೋಗ್ತಾರ ಮತ್ತೆ ಕೆಲ್ಸಕ್ಕ. ಚುವನ್ನು ಏ ಉಗುಳ್ಬೇಡ ಮಾರ, ನೋಟ್ ಹಾಕ ಸ್ವಲ್ಪ ದೂರ ಮಾಡ ಕೈ. ಚುವನ್ನು ಇನ್ನೊಂದ್ಸಲ ಇನ್ನೊಂದ್ಸಲ, ಎಷ್ಟ್ ಸಲ ಅಂದಿ?
3 ಸಲ.
ನೋಟ್ ಆಗೈತೆ ನೋಡು. ಚಿಲ್ಲರ ನೋಟ, ಚಿಲ್ಲರ್ ಬೇಕಾ ನೋಟ್ ಬೇಕಾ?
ಚಿಲ್ಲರ್.
ಸಣ್ಣದ ದೊಡ್ಡದ? 50 100?
5,000.
5,000. 5,000.
5,000 ಅನ್ನಕತ್ತಾನ. 5,000 ಮಾಡದಪ್ಪ, 100 ರೂಪಾಯಿ ಮಾಡ್ತೀನಿ.
100 ಮಾಡಲೇ, 100 ಮಾಡ.
100 ಮಾಡ್ಲಿ ಬೇಡ. ದಬಾಸ್ ಹೇಳು ಜೋರಾಗಿ.
ಮಾಡ.
ನೀ ಮಾಡ್ತಿ ನಾ ಮಾಡ್ಲಿ, ಮಾಡೋರು ಯಾರು, ಒಯ್ಯೋರು ಯಾರು?
ನೀನು. ನೀನು.
ಹುಡುಗ ನೋಡ್ರಿ ಮನೆ ಮುಚ್ಚಿ ಕೆಲಸ ಮಾಡ್ತಾನ. ಎಷ್ಟು ವೈದ್ಯ ಕಿರಣ ಮುಂದ್ ಬಾ, ಡಬ್ಬಿಂದ ಬಾ, ನೋಟ್ ಆಗ್ತೈತೆ. ಹಿಂಗಿಟ್ರಿ ರೊಕ್ಕ ಇದ್ರ ಮ್ಯಾಗ ತಿರ್ಗಾ ಜೋರಾಗಳ. 1 2 3, 1 2 3, 1 2 3, 1 2 3.
1 2 3. 1 2 3. 1 2 3.
ఒకటి వండరు.
ಬರ್ತಾ ಬರಾಗಲ್ಲ ಬಾ, ಓಡಿ ಬಾ, ಬಾ ಇಲ್ಲಿ ಬಾ, ನೋಟ್ ಮಾಡ್ತೀನಿ ಬಾ. ಮಾಡ್ಲಿ ನೋಟು, ನೋಟ್ ಮಾಡ್ಲಿ ಬೇಡ. ದಬಾಸ್ ಹೇಳು ಜೋರಾಗಿ.
ಮಾಡ.
ನೀ ಮಾಡ್ತಿ ನಾ ಮಾಡ್ಲಿ, ಯಾರ ಕೈಯ ಮಾಡ್ಬೇಕು?
ನನ್ನ ಕೈಯಾಗ.
ದಬಾಸ್ ಹೇಳು ಜೋರಾಗಿ.
ನನ್ನ ಕೈಯಾಗ.
ಮಾಡೋರು ಯಾರು, ಮಾಡಿಸ್ಕೊನೋರು ಯಾರು?
ನೀನು.
ನೋಟ ಮಾರ. ಹಿಂಗಡಿ ದುಡ್ಡು ಚುವನ್ನು ಕೆಳ ಹೋಗಿ ದುಡ್ಡು ನೋಟ್ ಮಾಡ. ಹಿಂಗ್ ಮಾಡ, ಕಡಕ್ ಹಾಕಿ ಮನುಷ್ಯ ಡೌನ್ ಆಗ ಬ್ಯಾಟ್ರಿ ಕಡಕ್ ಮಾಡ್ತ ನೋಡು ಕಿರಣ್. ಚುವನ್ ದಬಾಸಿ ದಬಾಸಿ ಕೈ ತಿಕ್ ಸುಸ್ತು ಪಸ್ತು ಎಲ್ಲ ಹೋಗಿ ಚಳಿ ಪಳಿ ಇವತ್ತು ಹೊಡಿ ಕೈ. ಪಿಕಪ್ ಎಲ್ಲ ಡೌನ್ ಆಗತ್ತಲ್ಲ ಬ್ಯಾಟ್ರಿ ಬಲ್ಗ ಜಾಡ್ಸು, ಬಲ್ಗ ಜಾಡ್ಸ್, ಆ ಕೈ ಜಾಡ್ಸ್, ಕಾಲ್ ಜಾಡ್ಸ್, ಆ ಕಾಲ್ ಜಾಡ್ಸ್, ಎರಡು ಕೈ ಜಾಡ್ಸ್, ಹಂಗೆ ಎರಡು ಕಾಲ್ ಜಾಡ್ಸ್ ಬರ್ತಾವ.
ಪಿಕಪ್ ಇಲ್ಲ, ಪಿಕಪ್ ಇಲ್ಲ.
ಎರಡು ಕೈ ಹೋದಂಗೆ ಎರಡು ಕಾಲು ಬಿಟ್ರೆ ಮುಗುಳಿ ಪಂಚರ್ ಆಕೈತೆ. ನೋಟ್ ಮಾಡ್ತೀನಿ ಇಡೀ. ಪುನೀತ್ ಅಣ್ಣ ಯಾರವರು ಹೇಳಲ್ಲ, ಯಾರಪ್ಪ ಶಿವಣ್ಣ ಪುನೀತ್ ಹೋಗ್ಲಿ, ಅವಸರ ಜೋರಾಗಿ ನೋಟ್ ಬರ್ಲಿ, ಜಲ್ದಿ ಬರ್ಲಿ, ಒಯ್ತೇನೆ, ದೊಡ್ಡವನಾಗ್ತೇನೆ, ಮದುವೆ ಆಗ್ತೇನೆ, ಮದುವೆ ಆಗ್ತೇನೆ, ಹೆಂಡತಿ ಕರ್ಕೊಂಡ್ ಬರ್ತೇನೆ.
ಪುನೀತ್ ಹೋಗಲಿ. ಜಲ್ದಿ ಬರಲಿ. ದೊಡ್ಡವನಾಗಿ. ಮದುವೆ ಆಗಿ.
ನಾಚ್ಕೋತಾನ ಇಲ್ಲಿ ಏನ್ ಮಾಡತ್ತೆ ಮತ್ತೆ ನಾಚಿಕೆ ಬಾಳತ್ತೆ ಬಿಟ್ರೆ ಕೇಳ್ರೆ ಭಾಳ ಚಾಲು ಅದ ಹುಡುಗ. ಚಲ್ ದೇವಿ ನೋಡು, ಒಳಗೆ ಹಾವೈತೇನು ಜೋರಗಳ ನೋಟೈತೇನ?
ಇಲ್ಲ.
ಇದೇನಪ್ಪ ಇದು? ತೂತು. ಎರಡು ತೂತು ಕಾಣ್ತಾವ್ರಿ, ಕಾಣ್ತಾವ ಯಜಮಾನ? ಕೈ ಹೊಡ್ರಪ್ಪ ದವಸ್ ಎಲ್ಲಾರು ಜೋರಾಗಿ. ಒಳಗೆ ಏನೂ ಇಲ್ಲ, ಒಂದು ಬಳ್ಳ ತೂತು, ಹಾವಿಲ್ಲ, ರೊಕ್ಕ ಇಲ್ಲ. ಇದು ಬರ ಪುನೀತ್ ರಾಜ್ಕುಮಾರ. ಇದು ಹೋಗಿ ನೋಟಕ್ಕ ಇವನ್ ತೆಗಿಬೇಕು ಕಿರಣ. ಹಿಡ್ಕೋ ತಿರ್ಗಾಸ 1 2 3 ಮ್ಯಾಗ ಜೋರಗಳು ಹಾಕ್ ಒಳಗ.
1 2 3.
ಏನ್ ಹಾಕಿದಿ? ಪುನೀತು ಅದನ್ನ ಪುನೀತು. ಇದು ಹೋಗಿ ನೋಟಕ್ಕ ಇವನ್ ತೆಗಿಬೇಕು. 2 ನಿಮಿಷ ಬಡ ಬಡ ನೋಟ್ ಮಾಡಿ ಸಣ್ಣ ಹಾವು ತೆಗೆದು ನಾಗರ ಹಾವು ನನ್ನ ಮಗನ ಕೊಳ್ಳಾಕ್ಬಿಟ್ಟು ಆಟಕ್ಕೆ ಬಂದ್ ಮಾಡ್ತೀನಿ. ನೀವು ಹೋಗ್ರಿ, ನಾವು ಹೋಗ್ತೀನಿ ಮನೆಗೆ. ಕೈ ಹೊಡ್ರಪ್ಪ, ಮಂತ್ರ ಹಾಕಿ.
ಯಾವ ಹೋಗ್ಲಿ ಅನ್ನು, ದಬಾಸ್ ಹೇಳು, ಜಲ್ದಿ ಹೋಗ್ಲಿ, ಸಾಮಾನ ಹೋಗ್ಲಿ.
ಹೋಗಲಿ. ಜಲ್ದಿ ಹೋಗಲಿ.
ಬೇಡ.
ಸಾಮಾನ ಭಾಳ ಆಸೆ ಐತೆ ಅವನಿಗೆ. ಒಳ ಏನ್ ಹಾಕಿದಪ್ಪ?
ಬಂಡೈತಿ.
ಫೋಟೋ ಹಾಕಿದೆ, ಪುನೀತ್ ಫೋಟೋ. ಏನಾಗೈತೆ ನೋಡು, ಜೋರಗಳು ಆಗ್ಯಾವ ರೊಕ್ಕ, ಚಿಲ್ಲರ ನೋಟ ಎಷ್ಟಾಗ್ಯಾವ?
ರೊಕ್ಕ. ನೋಟ್.
100 ಒಂದ ಎರಡ ನೋಡ.
ಒಳಗೆ.
ಬಾ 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 ಬಾ, 500 ಕೂಡ ಬಂದವ್ರ ಪೆಂಡಿ. ಬೆಳಗ್ಗೆ ಸ್ನಾನ ಮಾಡಿ ಬಂದೆ, ಹಂಗೆ ಬಂದೆ? ಮಾಡಿಲ್ಲ ಮಾಡಿಲ್ಲ. ಇದು ರಾತ್ರಿ ಹೊಡೆದ ಪಂಪ್ ಎಲ್ಲಿವ ಅದು ಸ್ವಲ್ಪ ಆಗಿ ನೋಡ್ರಿ, ನೋಟ್ ಆಗತ್ತ. ಬಸ್ ಕೈ ಹೊಡ್ರಲ್ಲ
ಅವ್ರು.
ಹಿಡಿಯಪ್ಪ ಕಿರಣ. ಇಲ್ಲಿ ನೋಡ್ರ ನೋಟ್ ಎಲ್ಲ, ಇಲ್ಲಿ ನೋಡ್ರ ನೋಟ್ ಆಗ, ಇಲ್ಲಿ ನೋಡ್ರ ನೋಟು ಅದ ಒಳಗಿನ ಇನ್ನ ಒಳಗ 500 ಅದಾವ. ಮತ್ತೆ ಈಗ ಕುಂತ ಎಲ್ಲ ಇಲ್ಲಿ ಕಿರಣ ತಗೊಂಬ ಆಗೇತ್ ನೋಡ್ರಣ್ಣ ನೋಟು. ಏ ಬಾ ಬಾ ಸ್ವಲ್ಪ. ಯಾವಾಗ ಪುನೀತ್ ಹಾಕ್ಯಾನ್ ಫೋಟೋ, ಆ ಪುನೀತ್ ಫೋಟೋ ಹೋಗಿ ನೋಟ್ ಬಂದವ್ರಿ. ನಡೆ ನೋಟು, ನಂಬರ್ ಗಿಂಬರ್ ಕರೆಕ್ಟ್ ಅದಾವ್ರಿ. ನಿಮ್ ಕಣ್ಣಿಗೆ ನೋಟು, ನಮ್ ಕಣ್ಣಿಗೆ ಇಷ್ಟೋಟ ಫೋಟೋ. 2 ನಿಮಿಷ ಇರ್ತಾವ, 2 ನಿಮಿಷ ಹೋಗ್ತಾವ. ಇವ್ ಅಂಗಡಿಯಾಗ ಕೊಟ್ರ ತಗೊಂತಾರಿ. ಒಂದು ನೋಟ್ ಅಂಗಡಿ ಗಲ್ಲೆ ಡಬ್ಬಿದಾಗ ಬಿತ್ತಪ್ಪ ಅಂದ್ರೆ ಅವ್ರದ್ದು ಗಪ್ ನಮ್ದು ಗಪ್ ಆಗ್ತಾವ. ಅಂಗಡಿ ಮಾಲಕ್ ಬಂದು ಮತ್ತೆ ಚಾಲು 500 ಇವ ತೆಗಿಬೇಕು. ಇಲ್ದಿರ ನಮಗೆ ಲೋಕಲ್ ಕಲಬಾಯಿ ನಮ್ದು, ನಮ್ಮೂರಿಗೆ ಎಮ್ಮೆ ಹಾಕದ ಕಲಬಾವಿ ಇಲ್ಲ ಹೊಯ್ಕೊಳಕ್ ಬರ್ತದೆ ಹೊಟ್ಟೆ ಕಿಚ್ಚಾಕ್ರಿ. 2 ನಿಮಿಷ ಇರ್ತಾವ, 2 ನಿಮಿಷ ಹೋಗ. 500 ನೋಟ್ ನೀ ತೆಗಿ ಕಿರಣ. ಸರಿ ಹುಡುಗರು ಇಲ್ಲಿ ಬಾ, ಕುಂದ್ರ ಬಾ ಇಲ್ಲಿ, ಅಲ್ಲೇ ಕುಂದ್ರ.
ಏ ಯಾವ ಹಿಂದಕ್ಕೆ ಸೇರ್ಲೆ.
500 ನೋಟ್ ತೆಗಿನಿ. ದವಾಸೆ ಕೈ ಹೊಡ್ರಪ್ಪ ದೇವ ಜೋರ್ ಯಾನೇ ಬಹು ಚಟ್ನಿ ಕಂಬಾಡಿಗೆ ವಾಜ್ ಮಾತ್ರ. ಈಗ ನೋಡ್ರ ನೋಡ್ ಅಲ್ಲಿ ಅಲ್ಲೇರಪ್ಪ, ಡೂಪ್ಲಿಕೇಟ್ ಹಾವು ಬೇಡ. ಈಗ ನೋಡ್ರ ಎರಡು ಹಾವು ಮೈದಾನದಾಗ ಬಿಡ್ತೀನಿ, ಕೈ ಹೊಡ್ರ ಒಂದ್ ನಿಮಿಷ ಕೈ ಹೊಡ್ರ. ಈಗ ನೋಡ್ರ ಹಾವು, ಸಣ್ಣ ಹಾವು ನೋಡ್ರಪ್ಪ, ನೂಗಿನ ಹಾವು, ಗಿಡನಾಗ್ರವಲ್ಲ ಮತ್ತೆ ಇದು ನೂಗಿನ ಹಾವು ಅಂತ ಗಿಡನಾಗ ಇರ್ತಾವ್ರಿ, ಅದು ನೂಗಿನ ಹಾವು. ಇದು ಒಂದು, ಅದು ಒಂದು ನೋಟ್ ಯಾವ ತೆಗಿಬೇಕ್ರಿ? ಕಿರಣ ತೆಗಿಬೇಕ್ರಿ ಒಂದು ಹಾವು, ನಾ ತೆಗಿತೀನಿ ಎರಡು. ಒಂದ್ 2 ನಿಮಿಷ ಮ್ಯಾಜಿಕ್ ನೋಡ್ರಿ ಮಾಡವ್ರ ಹುಡುಗಾಟ, ಮ್ಯಾಜಿಕ್ ಸುವಾಟ ಎಲ್ಲ. ಏ ತಮ್ಮ, ಎಲ್ಲಾರ ಕೈ ಮುಗಿತೀನಿ, ದುಡ್ಡು ಕೊಡ್ಬೇಕಂತಲ್ಲ. ಒಂದ್ 2-3 ನಿಮಿಷ ಯಾರು ಕೇಳ್ರೆ ಕೂಗ್ಬೇಡ್ರಿ, ಗಲಾಟೆ ಮಾಡ್ಬೇಡ್ರಿ, ಸೌಂಡ್ ಕೇಳ್ರಿ ಹಾವಿಂದು. ಹಿಂಗೆ ಬಿಟ್ರೆ ಗಡಬಡ ಆಗ್ತಾವ. ಹಾವಿಗೆ ಮಂತ್ರ ಹಾಕೊಂಬ್ರಿ, ಮಂತ್ರ ಹಾಕ್ಬಿಟ್ಟು ಇಷ್ಟ ಹತ್ರ ಹಾವ್ ಆಡ್ಬೇಕು. ಇದು ಹೊಡ್ತಾವ್ರಿ. ಹಾಕ್ಲಿ ಮಂತ್ರ, ಕೈ ಹೊಡ್ರಪ್ಪ ದವ ಜೋರ ಎಲ್ಲಾರು ಕೈ ಹೊಡ್ರಿ. ಕಂತು ಬಂತು ಜಗಮ್ಮ ಗಿರಿಜಮ್ಮ ಗಂಗಮ್ಮ ದುರ್ಗಮ್ಮ ಅಂತ ಯಾವ ದೇವ್ರಪ್ಪ ಇದು? ಏ ಕೆಂಚಮ್ಮ ಕೆಂಚಮ್ಮ ಹೊರಗ ಬಾಯಿಲಿ ಅಣ್ಣ ನೋಡ್ರ, ದೇವ್ರ ಗುಡಿ ಮುಂದೆ ಆಟ ಹಾಕಿನಿ, ಕೈ ಮುಗಿತೀನಿ, ಯಾರು ಗಲಾಟೆ ಮಾಡ್ಬೇಡ್ರಿ, ಯಾರು ಕೂಗ್ಬೇಡ್ರಪ್ಪ. ಬಾ ಹೊರಗ್ ಬಾ ನಾಗರಾಜ, ಶನಿವಾರ ಇವತ್ತು ಎಲ್ಲಾರ್ಗ ಮುಖ ತೋರ್ಸು, ಎಲ್ಲಾರ್ಗ ಹಿಡಿ ತೋರ್ಸು, ನಿಮ್ ಗಲಾಟೆ ಮಾಡ್ಬೇಡ್ರಪ್ಪ. ನೀವೆಲ್ಲ ಅಂತೀರಿ ಮಣ್ಣಾಗ ಚೀಲದಾಗ ನೋಟ್ ರೊಕ್ಕ ಮಾಡಿದ್ರೆ ಜಾದು ಅಲ್ಲ ಇದು, ಇವೆಲ್ಲ ಹುಡುಗಾಟ ಅಂತಾರ, ತಮಾಷೆ ಮ್ಯಾಜಿಕ್ ಅಂತಾರೆ. ಇದೇ ವರ್ಷ ಒಳ್ಳೆ ಒಳ್ಳೆ ಜಾದು ಆಟ ಮಾಡಿ ಬಿಟ್ಟು ನಾನು ಸರಿ ಬಿಟ್ಟು ಬ್ಯಾಂಕ್ನೆಲ್ಲ ಒಳ್ಳೆ ಒಳ್ಳೆ.